ತಾಯವ್ವ ಎಂಬೋಳು ದೇವಲೋಕದ ಮನಸಿ, ತಾಯವ್ವ ಎಂಬೋಳು ದೇವಲೋಕದ ಮನಸಿ. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಶಿಗೋದಾರು ಕಳೆಯದು. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಶಿಗೋದಾರು ಕಳೆಯದು. ತಾಯಮ್ಮ ಎಂಬೋಳು ದೇವಲೋಕದ ಮನಸಿ, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಸಿಗೋದಾರು ಕಳೆಯದು. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಸಿಗೋದಾರು ಕಳೆಯದು. ತಾಯಮ್ಮ ಎಂಬೋಳು ದೇವಲೋಕದ ಮನಸಿ, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ. ಆಕಳಕರು ಬಂದು ಹಂಬ ಹಂಬ ಎಂದು, ಆಕಳಕರು ಬಂದು ಹಂಬ ಹಂಬ ಎಂದು, ತಾಯವನ ಮೊಲೆಯ ನಲಿದು ಹುಂಡಾಗ ನಮ್ಮವನ ಧ್ಯಾನ ನಮಗಾಗಿ. ತಾಯವನ ಮೊಲೆಯ ನಲಿದು ಹುಂಡಾಗ ನಮ್ಮವನ ಧ್ಯಾನ ನಮಗಾಗಿ, ನಮ್ಮವನ ಧ್ಯಾನ ನಮಗಾಗಿ. ತಾಯಿಯ ಮನೆಗೋಗಿ ಬಾಯಿ ಬೆಡಿದುಂಡೆ, ತಾಯಿಯ ಮನೆಗೋಗಿ ಬಾಯಿ ಬೆಡಿದುಂಡೆ. ಸಾವಿಗೆ ಉಂಡೆ ಸೈದಾನ ಹಡೆದವನ ಮಾರಿ ನೋಡಿ ಉಂಡೆ ಮೊಲೆಯಾಲ, ಮಾರಿ ನೋಡಿ ಉಂಡೆ ಮೊಲೆಯಾಲ. ತಾಯಿ ಕಣದ ಜೀವ ತಾವೂರಿ ಬಾವೂರಿ, ತಾಯಿ ಕಣದ ಜೀವ ತಾವೂರಿ ಬಾವೂರಿ. ಬಾಳ ಬಿಸಿಲಾಗ ಹವರಿಯ ಹೂವಿನಂಗ, ಬಾಳ ಬಿಸಿಲಾಗ ಹವರಿಯ ಹೂವಿನಂಗ, ಬಾಳ್ತೀನಿ ತಾಯಿ ಕರೆದೊಯ್ಯೆ, ಬಾಳ್ತೀನಿ ತಾಯಿ ಕರೆದೊಯ್ಯೆ. ತಾಯಮ್ಮ ಎಂಬೋಳು, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಸಿಗೋದಾರು ಕಳೆಯದು. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ ಕಾಸಿಗೋದಾರು ಕಳೆಯದು. ಓ.
ಆ, ಆ. ಕಾಸಿಗೆ ಹೋಗಲಾಕ ಹೇಸೊಂದು ದಿನ ಬೇಕ, ತಾಸುತ್ತಿನಾದಿ ತವರೂರು ಮನೆಯಾಗ, ತಾಸುತ್ತಿನಾದಿ ತವರೂರು ಮನೆಯಾಗ ಕಾಸಿ ಕುಂತಾಳ ಹಡೆದವ್ವ. ತಾಸುತ್ತಿನಾದಿ ತವರೂರ ಮನೆಯಾಗ ಕಾಸಿ ಕುಂತಾಳ ಹಡೆದವ್ವ. ತಾಯಮ್ಮ ಎಂಬೋಳು ದೇವಲೋಕದ ಮನಸಿ, ತಾಯಮ್ಮ ಎಂಬೋಳು ದೇವಲೋಕದ ಮನಸಿ. ಕಾಲು ಸೋಕಿದರೆ ಕರ್ಮವು ನನ್ನ ತಮ್ಮ, ಕಾಸಿಗೋದಾರು ಕಳೆಯದು, ಕಾಸಿಗೋದಾರು ಕಳೆಯದು, ಕಾಸಿಗೋದಾರು ಕಳೆಯದು, ಕಾಸಿಗೋದಾರು ಕಳೆಯದು.